ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮ್ಮೆಲ್ಲರ ನಿರೀಕ್ಷೆಗಳು ಈಡೇರಿದೆ. ಯುಗಾದಿ ಹಬ್ಬದ ಬಂಪರ್ ಗಿಫ್ಟ್ ನಿಮ್ಮೆಲ್ಲರಿಗೂ ಸಿಗ್ತಾ ಇದೆ. ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಭರ್ಜರಿ breaking news ಒಂದು ಬರ್ತಾ ಇದೆ. ಇದೀಗ ತಾನೇ ಕೇಂದ್ರ ಸಚಿವ ಸಂಪುಟದಿಂದ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ da ಹೆಚ್ಚಳದ ಆದೇಶ ಆಗಿದೆ. ಕೇಂದ್ರ ಸಚಿವ ಸಂಪುಟ ಸರ್ಕಾರಿ ನೌಕರರು, ಪಿಂಚಣಿದಾರರು, ನಿವೃತ್ತ ನೌಕರರ ಡಿಎಯನ್ನು ಹೆಚ್ಚಳ ಮಾಡಿ ಈ ಹೆಚ್ಚಳದ ಆದೇಶಕ್ಕೆ ಸಚಿವ ಸಂಪುಟದ ಅನುಮೋದನೆಯನ್ನ ನೀಡಿದೆ. ಪ್ರತಿ ವರ್ಷದಂತೆ ಹೋಳಿ ಹಬ್ಬಕ್ಕಿಂತ ಮುಂಚಿತವಾಗಿ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರ da ಹೆಚ್ಚಳದ ನಿರೀಕ್ಷೆಗಳಿತ್ತು. ಆದರೆ ಈ ಬಾರಿ ಲೇಟ್ ಆಗಿತ್ತು. ಎಲ್ಲ ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಆತಂಕಕ್ಕೆ ಗುರಿಯಾಗಿದ್ದರು. ಈ ಆತಂಕವನ್ನು ದೂರ ಮಾಡಿದಂಥ ಸರ್ಕಾರ ಬೆಲೆ ಏರಿಕೆಯಿಂದ ಸರ್ಕಾರಿ ನೌಕರರು, ಪಿಂಚಣಿದಾರರನ್ನ ಬಚಾವ್ ಮಾಡುವ ಉದ್ದೇಶಕ್ಕಾಗಿ ಡಿ ಎಯನ್ನು ಹೆಚ್ಚಳ ಮಾಡಿದೆ. ನಮ್ಮಲ್ಲೇ ಮೊದಲು ಈ ಮಾಹಿತಿಯನ್ನು ಬ್ರೇಕ್ ಮಾಡ್ತಾ ಇದ್ದೀವಿ. ಯಾವ ಪ್ರಮಾಣದಲ್ಲಿ ಹೆಚ್ಚಳ ಆಗಿದೆ, ಯಾರ್ಯಾರಿಗೆ ಇದರಿಂದ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ನಿರೀಕ್ಷೆಗಳು ಈಡೇರಿದಂಥ ಕ್ಷಣ. ಪ್ರತಿಯೊಬ್ಬರು ಈ ಸುದ್ದಿಗಾಗಿ ಕಾಯ್ತಾ ಇದ್ರು. ಈಗಿನ ಬೆಲೆ ಏರಿಕೆಯಿಂದ ಬಚಾವ್ ಮಾಡೋಕ್ಕಾಗಿ, ಈಗಿರುವಂಥ ಬೆಲೆ ಏರಿಕೆಯಿಂದ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕಾಗಿ ಡಿ ಎಯನ್ನು ಹೆಚ್ಚಳ ಮಾಡಿ ಅಂತ ಹೇಳಿ ಹೇಳಿದರು. ಈಗ breaking news ಒಂದು ಬರ್ತಾ ಇದೆ. da ಹೆಚ್ಚಳ ಮಾಡಿ ಸರ್ಕಾರ ಆದೇಶ ನೀಡಿದೆ ಅಂತ breaking news ಬರ್ತಾ ಇದೆ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಒಂದು ಭರ್ಜರಿ ಗಿಫ್ಟ್, ಯುಗಾದಿ ಹಬ್ಬದ ಭರ್ಜರಿ ಗಿಫ್ಟನ್ನು ಸರ್ಕಾರ ನೀಡಿದೆ. ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಡಿ ಎಯನ್ನು ಶೇಕಡ ಎರಡರಷ್ಟು ಹೆಚ್ಚಳ ಮಾಡಿ ಆದೇಶವನ್ನು ಈಗ ತಾನೇ ಕೊಟ್ಟಿದೆ.
ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಒಂದು ಕೋಟಿಗೂ ಹೆಚ್ಚು ನೌಕರರಿಗೆ ಡಿಯರೆನ್ಸ್ ಅಲೋಯನ್ಸ್ ಡಿ ಎಯಲ್ಲಿ ಶೇಕಡ ಎರಡರಷ್ಟು ಹೆಚ್ಚಳ ಮಾಡಿ ಕೇಂದ್ರ ಸಚಿವ ಸಂಪುಟ ಯೂನಿಯನ್ ಕ್ಯಾಬಿನೆಟ್ ಕ್ಯಾಬಿನೆಟ್ ಅನುಮೋದನೆ ನೀಡಿದೆ ಅಂತ ಹೇಳಿ ಎಕನಾಮಿಕಲ್ಸ್ ಟೈ ಟೈಮ್ಸ್ ಮೂಲಗಳು ತಿಳಿಸಿದೆ. ಈ ಪರಿಷ್ಕರಣೆಯೊಂದಿಗೆ ಕೇಂದ್ರ ಸರ್ಕಾರಿ ನೌಕರರ da ಹಾಲಿ ಇದ್ದಂಥ ಐವತ್ತ್ಮೂರು ಪರ್ಸೆಂಟಿಂದ ಐವತ್ತೈದು ಪರ್ಸೆಂಟಿಗೆ ಏರಿಕೆ ಆಗತ್ತೆ. ಇದು ಉದ್ಯೋಗಿಗಳ ವೇತನ ಉತ್ತೇಜನವನ್ನು ನೀಡುತ್ತೆ, ಸ್ಯಾಲ್ರಿ ಕೂಡ ಹೈಕ್ ಆಗತ್ತೆ. ಕೊನೆಯ da ಹೆಚ್ಚಳವು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿತ್ತು. ಅವಾಗ ಮೂರು ಪರ್ಸೆಂಟ್ ಡಿ ಎಯನ್ನು ಕೇಂದ್ರ ಸರ್ಕಾರ ಕೊಟ್ಟಿತ್ತು. ಅವಾಗ ಐವತ್ತು ಪರ್ಸೆಂಟ್ ಡಿ ಎಯಿಂದ ಐವತ್ತ್ಮೂರು ಪರ್ಸೆಂಟ್ ಡಿ ಎಗೆ ಹೆಚ್ಚಳ ಆಗಿತ್ತು. ತುಟ್ಟಿ ಭತ್ಯೆ ಹೆಚ್ಚಳ ಎಂಬುದು ಇತ್ತೀಚೆಗೆ ಏರ್ತಾ ಇರುವಂತಹ ಹಣದುಬ್ಬರವನ್ನು ನಿಭಾಯಿಸಲು ಸಹಾಯಕವ ಮಾಡುವ ಉದ್ದೇಶಕ್ಕಾಗಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ನೀಡುವಂಥ ಭತ್ಯೆ. ಹೆಚ್ಚಿದ ಜೀವನ ವೆಚ್ಚವನ್ನು ದಿಂದಾಗಿ ಸಂಬಳ ಹಾಗೂ ತನ್ನ ಮೌಲ್ಯಗಳಿಂದ, ತನ್ನ ಇತರೆ ಸೌಲಭ್ಯಗಳಿಂದ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಅದನ್ನು ಸರಿದೂಗಿಸಲು ಖಚಿತಪಡಿಸುವ ಉದ್ದೇಶಕ್ಕಾಗಿ ಪ್ರತಿ ವರ್ಷ ಎರಡು ಬಾರಿ ಡಿ ಎಯನ್ನು ಹೆಚ್ಚಳ ಮಾಡೋದು ಸಂಪ್ರದಾಯ ಕೇಂದ್ರ ಸರ್ಕಾರ ಮಾಡುತ್ತೆ. ಬೇಸಿಕ್ ಪೇನಲ್ಲಿ ವೇತನ ಆಯೋಗ ಪ್ರತಿಶತ ಹತ್ತು ವರ್ಷಕ್ಕೊಮ್ಮೆ ಕೇಂದ್ರ ಸರ್ಕಾರಕ್ಕೆ ನಿಗದಿ ಆಗತ್ತೆ. ಅದರ ಮಧ್ಯೆ ಹಣದುಬ್ಬರವನ್ನು ನಿಭಾಯಿಸಲು da ನೀಡೋದು ಒಂದು ಸಹಜ ಪ್ರಕ್ರಿಯೆ. ಈಗ da ನೀಡ್ತಾ ಇರೋದು ಖುಷಿಯಾದ ಸಂಗತಿ. ಆದರೆ ಕೇಂದ್ರ ಸರ್ಕಾರದ ನೌಕರರು ಈಗಿರುವಂಥ ಹಣದುಬ್ಬರ ದರ ನಾ ಶೇಕಡ ನಾಲ್ಕರಿಂದ ನಾಲ್ಕು ಪಾಯಿಂಟ್ ಎಂಬತ್ತೈದರವರೆಗೂ ಹಣದುಬ್ಬರ ದರ ಇದೆ. ಹಾಗಾಗಿ ನಮಗೆ ಫೋರ್ ಪರ್ಸೆಂಟ್ ಡಿ ಎಯನ್ನು ಕೊಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಆದರೆ ಕೇಂದ್ರ ಸರ್ಕಾರ ಕೇವಲ ಎರಡು ಪರ್ಸೆಂಟ್ ಕೊಟ್ಟಿರೋದು ನೌಕರರಲ್ಲಿ ಅಸಮಾಧಾನಕ್ಕೆ ಕಾರಣ ಆಗಿದೆ. ದಯವಿಟ್ಟು ಇದನ್ನು ರಿವೀಸ್ ಮಾಡಿ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಕೊಡಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ. ಇದೇ ಆಧಾರದಲ್ಲಿ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ ಯುಗಾದಿ ಹಬ್ಬದ ಬಂಪರ್ ಗಿಫ್ಟನ್ನು ಕೊಡುತ್ತೆ. ಅದರ ನಿರೀಕ್ಷೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಕೇಂದ್ರ ಸರ್ಕಾರ ತನ್ನ ನೌಕರರು ಹಾಗೂ ಪಿಂಚಣಿದಾರರಿಗೆ ತಕ್ಷಣ ಎರಡು ಪರ್ಸೆಂಟ್ ಕೊಟ್ಟಿರೋದನ್ನು ನಾಲ್ಕು ಪರ್ಸೆಂಟಿಗೆ ಏರಬೇಕು ಅಂತ ಕೇಳ್ತೀನಿ. ಅಧಿಕೃತ ಮಾಹಿತಿ ಬಂದ ನಂತರ ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಡಿ ಎ ಅನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ, ಅದೇ ಪ್ರಕಾರ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸುತ್ತೆ. ಯುಗಾದಿಗೆ ಮುಂಚಿತವಾಗಿ da ಹೆಚ್ಚಳದ ಶುಭ ಸುದ್ದಿ ಪ್ರತಿಯೊಬ್ಬರಿಗೂ ಸಿಗತ್ತೆ ಅಂತ ನಿರೀಕ್ಷೆಗಳು ಇದೆ. ಕೇಂದ್ರ ಸರ್ಕಾರ ಈಗ ಮಾಡಿರುವಂಥ ಎರಡು ಪರ್ಸೆಂಟ್ಗಿಂತ ಹೆಚ್ಚು ಡಿ ಎಯನ್ನು ಹೆಚ್ಚಳ ಮಾಡಬೇಕು ಅಂತ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ.
ಏಳನೇ ವೇತನ ಆಯೋಗದ ಪ್ರಕಾರ ಒನ್ ಕೇಂದ್ರ ಸರ್ಕಾರ ಕೊಟ್ಟಂಥ ಒನ್ ಪರ್ಸೆಂಟಿಗೆ zero point seven two two percent ಕೊಡೋದು ಸರ್ ರಾಜ್ಯ ಸರ್ಕಾರದ ಸಂಪ್ರದಾಯ. ಈ ಸಂಪ್ರದಾಯವನ್ನು ಮುರಿದು ಕೇಂದ್ರ ಸರ್ಕಾರಕ್ಕಿಂತ ಸ್ವಲ್ಪ ಜಾಸ್ತಿನೇ ಡಿ ಎಯನ್ನು ಕೊಡಿ ಅಂತ ರಾಜ್ಯ ಸರ್ಕಾರದಲ್ಲಿ ಸಮಸ್ತ ನೌಕರರ ಪರವಾಗಿ ಮನವಿ ಮಾಡ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.